ಸೊ ಈ ಒಂದು ಕಾಲೇಜಿನಲ್ಲಿ ಡಿಸಿಪ್ಲೈನ್ ಇರ್ಬೋದು, ಇನ್ನೊಂದಿರ್ಬೋದು, ನಿಮ್ಗೆಲ್ಲ ಗೊತ್ತಿದೆ. ಪ್ರತಿನಿತ್ಯ ನಾವು ನಮ್ಮ ಏನು ಮ್ಯಾನೇಜ್ಮೆಂಟ್ ಇದೆ, ಪ್ರತಿ ಕ್ಷಣ ಪ್ರತಿ ಅವರ್ ಕೂಡ ನಾವು ಯಾವ- ಯಾವ ರೀತಿ ಕ್ಲಾಸ್ ನಡೀತಾ ಇದೆ, ಆ ಟೀಚರ್ಸ್ ಹೆಂಗ್ ಮಾಡ್ತಾ ಇದ್ದಾರೆ, ಯಾವ ತರ ಅವರ ಒಂದು ಪ್ಲಾನ್ ಹಾಕೋಬೇಕಾಗ್ತದೆ, ಆ ಪ್ಲಾನ್ ರೀತಿಯಾಗಿ ಪಾಠ ಮಾಡಬೇಕಾಗ್ತದೆ, ಎಲ್ಲ ಕೂಡ ಪ್ರತಿನಿತ್ಯ ನಾವು ಗೈಡ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ಗೈಡೆನ್ಸ್ ಅಲ್ಲಿ ನಮ್ಮ ಒಂದು ಸ್ಟಾಫ್ ಮೆಂಬರ್ಸ್ ಎಲ್ಲ ವರ್ಕ್ ಮಾಡ್ತಿರ್ತಾರೆ. ಹಾಗಾಗಿನೇ ನಾವು ಇಷ್ಟು ಮಾರ್ಕ್ಸ್ ಪಡೆಯಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ಕೋಬಹುದು. ಮತ್ತೆ ನಮ್ಮ ಕಾಲೇಜ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಫೆಸಿಲಿಟಿ, ಮೊದಲೆಲ್ಲ ನಮ್ಮ ಕಾಲೇಜ್ ಬರಬೇಕಾದ್ರೆ ಇಲ್ಲಿ ಸ್ವಲ್ಪ ಏನು ಎನ್ವೈರ್ಮೆಂಟ್ ಏನಿತ್ತು ಅದೆಲ್ಲ ಚೇಂಜ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಬೇರೆ ಕಾಲೇಜ್ ಕಂಪೇರ್ ಮಾಡಿದ್ರೆ ಹಾಸ್ಟೆಲ್ ಫೆಸಿಲಿಟಿ ನಾವು ಪ್ರೊವೈಡ್ ಮಾಡಿದ್ರೆ ಹೆಣ್ಮಕ್ಳಿಗಾಗಿ ಒಂದು ಹಾಸ್ಟೆಲ್ ಅನ್ನ ತುಂಬಾ ಸೇಫ್ಟಿ ಆಗಿರ್ತಕ್ಕಂಥ ಹಾಸ್ಟೆಲ್ ನಾವು ಕಟ್ಟಿದ್ದೇವೆ. ಸುಮಾರು ಅರವತ್ತು ಜನ ಮಕ್ಕಳು ನಮ್ಮ ಹಾಸ್ಟೆಲ್ ಉಳ್ಕೋಬಹುದು. ಅದೇ ತರ ಈಗ ಗಂಡು ಮಕ್ಕಳಿಗೂ ಒಂದು ಪ್ಲಾನ್ ಮಾಡ್ಕೊಂಡಿದ್ದೇವೆ. ಗಂಡು ಮಕ್ಕಳು ಕೂಡ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮನಸ್ಸಿಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಅದು ಮುಂದಿನ ವರ್ಷಕ್ಕೆ ಬಾಯ್ಸ್ ಕೂಡ ಒಂದು ಹಾಸ್ಟೆಲ್ ಅನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡಿದ್ದೇವೆ. ಅದೇ ತರ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಅಷ್ಟೇ, ಎಲ್ಲ ರೂಟ್ಗಳಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸೊ ಈ ಎಲ್ಲ ಒಂದು ಫೆಸಿಲಿಟೀಸು ನಮ್ಮ ಎಲ್ಲ ಪೋಷಕರು ಮಕ್ಕಳು ಉಪಯೋಗಿಸ್ಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿವರೆಗೂ ಬಂದಿದ್ದೀರಾ. ಸೊ ಆ ಯಾವ ಪೇರೆಂಟ್ಸು ನಮ್ಮ ಮಕ್ಕಳು ಒಳ್ಳೆ ಅಚೀವ್ಮೆಂಟ್ ಪಡ್ಕೋಬೇಕು, ಒಳ್ಳೆ ಮಾರ್ಕ್ಸ್ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಇವತ್ತು ಖಂಡಿತವಾಗಿ ಕೂಡ ಆ ಮಾರ್ಕ್ಸ್ ತಗೊಂಡಿದ್ದಾರೆ. ಇದು ಹೆಮ್ಮೆಯ ವಿಷಯ. ಇಡೀ ಚಿಂತಾಮಣಿಯಲ್ಲಿ ಹೇಳ್ತಾರೆ, ರೆಗ್ಯುಲರ್ ಸ್ಟೂಡೆಂಟ್ಸ್ ಅಲ್ಲಿ ವೆಂಕಟಾದ್ರಿ ಘಾಟು ಫೋರ್ ನೈಂಟಿ ಸಿಕ್ಸ್ ಅನ್ನೋದು ರೆಗ್ಯುಲರ್ ಸ್ಟೂಡೆಂಟ್ ಟಾಪ್ ತಾಲೂಕ್ಗೆ, ಬೇರೆ ಯಾವ ಕಾಲೇಜಲ್ಲಿ ಇಲ್ಲ. ಫೋರ್ ನೈಂಟಿ ಯಾವುದೇ ಕಾಲೇಜ್ ಕೇಳ್ಕೊಂಬನ್ನಿ, ಯಾವ college regular student regular student four ninety six ಯಾರು ತಗೊಂಬಂದಿಲ್ಲ. ನಮ್ಮ college four ninety six highest ಬಂದಿರತಕ್ಕಂಥ ಮಾರ್ಕ್ಸ್. ಹಾಗಾಗ್ಬಿಟ್ಟು ಇದು ಹೆಮ್ಮೆ ವಿಷಯ ಅಂತ ನಾನು ಭಾವಿಸ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಆ ಅಚೀವ್ಮೆಂಟ್ ತಗೊಂಡ್ಬಂದಿದ್ದಾರೆ, ಅವ್ರಿಗೆಲ್ಲ ಒನ್ಸ್ ಅಗೇನ್ thanks ಹೇಳ್ತಾ ನಾನು ಆ, ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
Suraj K R, marks five hundred and fifty five, All India rank ten thousand one twenty seven, category rank thousand thirty nine.
Next ಇದು ಹಾಗೆ ಹಾಗೆ. ಹಾಂ.
All India ranking fifty six thousand one nought two, category ranking twenty six thousand eight hundred eighty six.
ಹೆಸರು ಲಾಸ್ಟಲ್ಲಿ ಒಂದು ಮೇಡಮ್, ಲಾಸ್ಟಲ್ಲಿ ಇನ್ನೊಂದು ಸತಿ ಹೆಸರು ಹೇಳಿ, ಹೆಸರು ಹೇಳಿ ಇನ್ನೊಂದು ಸತಿ.
ಜೋರಾದ ಚಪ್ಪಾಳೆಯೊಂದಿಗೆ ಅವ್ರಿಗೆ. Hafsa Tahreen, four ninety six.
ಅದು ಹಾಗೆ ಇರಲಿ, ಅದು ಹಿಂಗೆ.
Next Bindu N R.
Sir, ఈ కడ చూడండి సార్, నా ఎన్ఆర్ సార్.
R, she got four seventy nine marks, category ranking thirty eight thousand eighteen.
ಹಗಲು ರಾತ್ರಿ ಎರಡು ವರ್ಷ ಓದಿದ್ದಾರೆ. ಅವರಿಗೆ ಒಂದ್ ಎರಡು ನಿಮಿಷ ಚಪ್ಪಾಳೆ. Poojashree K S, four seventy six, ranking thirty thousand fifty one. Madhushree R, she got four fifty nine marks, fifty two thousand five hundred and twelve ranking. Madhushree ಬಗ್ಗೆ ಒಂದು ಸ್ಪೆಷಲ್ ಇನ್ಫಾರ್ಮೇಶನ್. ಬೋರ್ಡ್ ಎಕ್ಸಾಮ್ ಇಂದ ಜೆ ಡಬಲ್ ಇ ಅಲ್ಲಿ, ಕರ್ನಾಟಕ ಸಿ ಇ ಟಿ ಅಲ್ಲಿ, NEET ಎಕ್ಸಾಮಿನಲ್ಲಿ ಎಲ್ಲಾ ಕೋರ್ಸ್ಗಳಿಗೂ ಎಲಿಜಿಬಲ್ ಇರುವಂತ ಏಕೈಕ ಸ್ಟೂಡೆಂಟ್. ಅಚೀವ್ಮೆಂಟ್ ಅಂತಂದ್ರೆ ಇದು ನಿಜವಾದ achievement. Jayashree P S.
ಆಯ್ತು.
Poojith Yadav. ಜೋರಾದ ಚಪ್ಪಾಳೆಯೊಂದಿಗೆ. Four thirty one marks, seventy four thousand seven sixty one ranking. Congratulations, Poojith. Mahashree Vaya, four hundred twenty two marks, eighty one thousand eight twenty ranking.
ಹಾಂ, ಆಯ್ತು ಆಯ್ತು.
ಅವ್ರಿಗೂ ಫೋರ್ not seven marks ಬಂದಿದೆ, ninety four thousand five nought seven ranking. So next Uday Kiran K S. Kiran K S, four nought five, sixty four thousand nine nought two ranking.
ಬನ್ನಿ, ಪರವಾಗಿಲ್ಲ.
Congratulations, Uday.
ನಿಮಿಷನಾ? ಹಾಂ, ಆಯಿತು ಸರ್. ಹಾಗೆ ಹಾಗೆ ಒಂದು ನಿಮಿಷ ಹಾಗೆ. ಇಲ್ಲ ಇಲ್ಲ ಇಲ್ಲ, ಮುಂದೆ ಹೋಗ್ತಾ ಹೋಗ್ತೀನಿ. ಬೇಗ ಬೇಗ ಸರಿ ಸರ್.
ನಾನು ಮುಂದೆ ಹೋಗ್ಬೇಕು ಅರ್ಜೆಂಟ್ ಮಗ. ಸರಿ, ಮಾತಾಡೋದು ಯಾರು?
My name is Suraj K R and I was a student of the Venkatadri College and Excel Academics and Management previous year. And unfortunately, after second P U, I lost my medical seat due to certain circumstances. But uh, from the next day onwards, I worked myself very hard, and it's not a overnight success. And uh, I, I have worked very well throughout the journey of the NEET. And now I have secured uh, NEET. Uh, I have, I have secured five fifty-five marks, bagging uh, All India rank ten thousand and the category rank thousand in NEET twenty twenty-five. I uh, first of all, I will I am thanking my parents who supported me, and I am I heartily con- I heartily thank to the Excel Academy's management and Venkatadri College who laid the foundation for the, for this success to touch the feet. Thank you for everyone.
ಎಲ್ಲರಿಗೂ ನಮಸ್ ಎಲ್ಲರಿಗೂ ನಮಸ್ಕಾರ. ನಾನು ಹಫ್ಸಾ ತೆಹರಿನ್. ಇದೇ ಇಯರ್ ವೆಂಕಟಾದ್ರಿ ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಸೆಕೆಂಡ್ ಪಿ ಯು ಓದ್ತಿದ್ದೆ. ಫಸ್ಟ್ ಅಟೆಂಪ್ಟಲ್ಲಿ ನೀಟ್ ಕ್ಲಿಯರ್ ಮಾಡಿದ್ದೀನಿ. I am so happy that I got four ninety six marks and medical ಮಾಡಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು. ಅದು ಆ್ಯಂಡ್ ಹಾಗೆ ಕನ್ನಡ ಮೀಡಿಯಮಲ್ಲಿ ಓದಿದ್ದೆ ಟೆಂತ್ವರೆಗೂ. ಆದರೂ ಟ್ವೆಲ್ತಿಂದ ನಾನು ಎಕ್ಸೆಲ್ ಅಕಾಡೆಮಿಕ್ಸ್ ಚೂಸ್ ಮಾಡಿರೋದ್ರಿಂದ ಇಲ್ಲಿನ ಕೋಚಿಂಗ್ ಹಾಗೂ ನನ್ನ ಹಾರ್ಡ್ ವರ್ಕ್ ಆ್ಯಂಡ್ ಹಾಗೆ ನನ್ನ ಪೇರೆಂಟ್ಸ್ ಸಪೋರ್ಟಿಂದ ಈ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯವಾಯಿತು. ಸೊ ಅವರಿಗೆಲ್ಲ thanks ಹೇಳ್ತಾ ಆ್ಯಂಡ್ ಮುಂದೆ ನೀವು ಇಂಥ ಅಚೀವ್ಮೆಂಟ್ಸನ್ನು ಮಾಡಬೇಕು ಅಂತ ಹೇಳ್ತಾ ನಿಮಗೆಲ್ಲ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಹೇಳಿ.
Morning five thirty ಫೈವಿಂದ ಸ್ಟಾರ್ಟ್ ಆಗ್ತಿತ್ತು. ಸೊ ಅಲ್ಲಿ ನನ್ನ ಟೂ here two hours study ಆದಮೇಲೆ ಕಾಲೇಜ್ ಬರ್ತಿದ್ದೆ. ಅದಾದಮೇಲೆ ಕಾಲೇಜ್ ಅವರ್ಸಲ್ಲಿ ಇಲ್ಲೇ ಸ್ಟಡಿ ಅವರ್ಸ್ ಇತ್ತು. ಸೊ ಅದು ಕೂಡ ತುಂಬ ಯೂಸ್ಫುಲ್ ಆಗ್ತಿತ್ತು. ಆಗ ಡೌಟ್ ಕ್ಲಿಯರಿಂಗ್ ಹಾಗೆ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೋಬೋದು, ಅದು ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ಅಂದ ಹಾಗೆ ಅದಾದಮೇಲೆ ನೈಟ್ ಒಂದು ಲೆವೆನ್ ತರ್ಟಿ ಆಗೋವರೆಗೂ ಅದು ವರ್ಕ್ ಮಾಡ್ತಾಯಿದ್ದೆ. ಈಗ ನಾನು ಹೇಳಿದೆ ಅಂತಲ್ಲ, ಪ್ರತಿಯೊಬ್ಬರು ನಿಮ್ಮ ಒಂದು ಓನ್ ಶೆಡ್ಯೂಲ್ ಇರಬೇಕು. ಸೊ ಆಗ ತುಂಬ ಪ್ರೊಡಕ್ಟಿವ್ ಆಗುತ್ತೆ ಆಗುತ್ತೆ ಎಫೆ ಸ್ಟಡಿ ಕೂಡ ಎಫೆಕ್ಟಿವ್ ಆಗುತ್ತೆ.
ಅರ್ಲಿ ಮಾರ್ನಿಂಗ್ ಎಷ್ಟೊತ್ತಿಗೆ ಎದ್ದೇಳುತ್ತೆ?
ಸೊ ನಿಮ್ಗೆಲ್ರಿಗೂ ಆಲ್ the best.
Early morning ಎಷ್ಟೊತ್ತಿಗೆ ಎದ್ದೇಳ್ತಾ ಇದ್ರಿ, ಓದ್ತಾ ಇದ್ರಿ?
ನನ್ನ ಹೆಸರು ನಿತ್ಯ. ನಾನು ಈ ಇಯರ್ NEET ಕೊಟ್ಟಿದ್ದೆ. ಇದು ನನ್ನ ಫಸ್ಟ್ ಅಟೆಂಪ್ಟು. ಇದರಲ್ಲಿ ನಂದು ಫೋರ್ ಏಯ್ಟಿ ತ್ರೀ ಮಾರ್ಕ್ಸ್ ಬಂದಿದೆ. ಈ ಮಾರ್ಕ್ಸು ನನಗೆ ಸಮಾಧಾನನೇ ಇದೆ, because ಈ ಕಾಲೇಜಲ್ಲಿ ನನಗೆ ಅಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಪೇರೆಂಟ್ಸ್, ನನ್ನ ಟೀಚರ್ಸ್ ಪ್ರತಿಯೊಬ್ಬರು ನನಗೆ ಅಷ್ಟೇ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ನನಗೆ ತುಂಬ ಇತ್ತು, ನಾನು ಮೆಡಿಕಲ್ ಓದಬೇಕು, ಒಂದು ಏನಾದರೂ ಮಾಡಬೇಕು, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡಿ ಬಂದಿರೋರಿಗೆಲ್ಲ ಫ್ರೀಯಾಗಿ ನಾನು ಕೊಡು ಟ್ರೀಟ್ ಮಾಡಬೇಕು, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಟ್ರೀಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಆ್ಯಂಡ್ ಆ ಆಸೆ ಇಟ್ಕೊಂಡು ನಾನು ವೆಂಕಟಾದ್ರಿ ಪಿ ಯು ಕಾಲೇಜ್ಗೆ ಬಂದಿದ್ದೆ. ಆ ಆಸೆನ ಇವತ್ತು ನನಸು ಮಾಡಿರೋಂಥ ನನ್ನ ಎಲ್ಲ ಟೀಚರ್ಸ್ಗೆ, ನನ್ನ ನನ್ನ ಪೇರೆಂಟ್ಸ್ಗೆ ನಾನು ತುಂಬ thank you ಹೇಳ್ತೀನಿ. ಆ್ಯಂಡ್ ನಾನು ಎರಡು ವರ್ಷ ಇಲ್ಲಿ ಓದಿದಾಗ ನನ್ನ ಟೀಚರ್ಸ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ಇದೇ ಥರ ನೀವು ಕೂಡ ತುಂಬ ಚೆನ್ನಾಗಿ ನಿಮ್ಮ ಹತ್ರ ಇರೋ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಆ್ಯಂಡ್ ಚೆನ್ನಾಗಿ ಓದಿ, ನಿಮ್ಮ ಡ್ರೀಮ್ಸು ಎಲ್ಲರಿಗೂ ನನಸಾಗಲಿ. ಎಷ್ಟೇ ಡ್ರೀಮ್ಸ್ ಇದ್ದರೂ ಯಾವತ್ತೂ ನಿಮ್ಮ ಡ್ರೀಮ್ಸ್ನ ಬಿಟ್ಕೊಡ್ಬೇಡಿ. ನಿಮಗೆ ಆಗಲ್ಲ ಅಂತ ಯಾವತ್ತೂ ನಿಮ್ಮನ್ನು ನೀವು ಸ್ಟೆಪ್ ಡೌನ್ ಮಾಡ್ಕೊಬೇಡಿ. ನಿಮ್ಮ ಕೈಯಲ್ಲಿ ಆಗುತ್ತೆ ಆ್ಯಂಡ್ ಮಾಡಿ. ಆಲ್ the best ಎಲ್ಲರಿಗೂ.